ಈ ಔಷ ಕುಂತ ಹರಿತಿ ಆಚಾರ, ನೀ ಕುಂತ ತಿರುಗ್ತಿ ಸ್ಕಾರ್ಪಿ ಕಾರ,
ಹೌದಾ?
ಮಂದ್ಯ ಕುಂತ ಹರಿತಿ ಆಚಾರ. ಏ ತುಂಬಿ ತುಳುಕ್ಯನೋ ಜಗ ಎಲ್ಲ, ಗುರುವ ತುಂಬಿ ಕುಳಿತನೋ ಜಗ ಎಲ್ಲ, ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ, ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ.
ಹೌದಾ? ಏ ಗುಡಿ ಒಳಗಿಲ್ಲ ಜಗಲಿ ಮೇಗೆ ಕರಿ ಕಲ್ಲ, ಗುಡಿ ಒಳಗನ ಬೇಡ ಇಲ್ಲ ಜಗಲಿ ಮೇಗ ದೇವರ ಬಿಸಿಲ. ಸುಳ್ಳೆ ನಮ್ಮ ಜೋಡಿ ವಾದ ಹಾಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದ ಹಾಕುದಿಲ್ಲ. ಇಲ್ಲಿ ಹಾನ ನೋಡು ನನ್ನ ಮನಿ ದೇವರ, ಇಲ್ಲಾನ ನೋಡು ನನ್ನ ಮನಿ ದೇವರ.
ಎಷ್ಟು ಚಂದ ಹೇಳ್ತಾನ ನೋಡ್ರಿ ನಮ್ ನಮ್ ತಮ್ಮ.
ಏನ್ ಹೇಳ್ತಾರ್ರಿ?
अदम खुदा है, अदम को खुदा मत कहो, अदम से जुदा खुदा नहीं है. ಮನುಷ್ಯ ದೇವರ ಮನುಷ್ಯಗೆ ದೇವರ ಲೆಕ್ಕ ಬರುವುದಿಲ್ಲ, ಮಾತ್ರ ಮನುಷ್ಯನಿಗೆ ಬಿಟ್ಟು ದೇವರಿಲ್ಲ. ಗುಡಿಯಾಗನ
ಹಾ ಹೇಳ್ರಿ ಎಲ್ಲದನ.
ಮತ್ ಹೇಳ್ತಾನ ದೇವ್ರ ಹಾನಂತ ಇತ್ತಮ್ಮ ಈ ಶರೀರ. ಈ ಶರೀರ ತಯಾರಾಗಬೇಕಾದ್ರೆ ನಮ್ಮ ಒಬ್ರಿಗೆ ಕೂನದು ಯಪ್ಪ, ಯಾನಾಗಿ ತಯಾರಾಗ್ಯದ
ಹಾ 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 ಹೆಂಗ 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 ನಿಮ್ ನಿಮ್ಮ ಅವ್ವ ಅಪ್ಪಗ ಗೊತ್ತೈತೆ?
ಎಷ್ಟು ತ್ರಾಸ ಆಗ್ಯದ ಕೂನದ.
ನೀವ್ ಎಷ್ಟ್ ಮಂದಿ ಅಂತಂಬ್ರ?
ನಾವು ಐದು ಮಂದಿ,
ಐದು ಮಂದಿಯಾಗ ಸುದ್ದ ಎಷ್ಟ್ ಮಂದಿ ರೀ?
ಮೂರು ಮಂದಿ.
ಮೂರು ಮಂದಿ. ಇನ್ನಿಬ್ರು
ಅವರು ನೌಕರಿ ಹಾಲು ಇಡ್ತಾರ ಅವ್ರ.
ನೌಕರಿ ಹಾಲು ಇಕ್ತಾರ.
ಹಾ
ತಮ್ಮ ನಿನ್ನಿಂತ್ರ ನಿಮ್ಮ ಅವ್ವ ಅಪ್ಪ ನಿಮ್ಮ ಅವ್ವ ಅಪ್ಪನಿಂತ್ರ ನಿನ್ನ ಶರೀರ ಆಗೈತಪ್ಪ ಅಂತಂದ್ರ ನಮ್ಮ ಹುಡುಗಗೂ ಒಂದು ಮೂರು ಮಂದಿ ಮಕ್ಕಳದಾರ.
ಹಾ ಕೂಡಿಲ್ಲ.
ಮಾಯಿ ಕೊಡ್ರಿ ಅವನ ಕೈಯಾಗ ಜರ. ಏ ಎಟ್ ಎಟ್ ಮಂದಿ ಯಾರ ಮಕ್ಕಳು?
ಮೂರು ಮಂದ್ರಿಯಪ್ಪ.
ಹೆಂಗದಾರ ಅವರು?
ಒಂದ್ ಸ್ವಲ್ಪ ಇಬ್ರು ಸರಿದಾರಿ, ಒಬ್ರು ಮಾತ್ರ ಕುಂಟಾಡ್ರಿಪ್ಪ, ಒಬ್ಬಾಕಿ ಮಗಳ.
ಕುಂಟದಾರ.
ಹಾ,
ಆ ಕುಂಟ ಮಗನ ಯಾರು ಹಡ್ದಾರು? ಚಲೋ ಇದ್ದವ್ರನ್ನ ಯಾರು ಹಡ್ದಾರು?
ಇಬ್ರು ನಾವ ಗಂಡ ಹೆಂಡತಿನರ್ಲ್ಯ.
ಗಂಡ ಹೆಂಡತಿನ ಹಡ್ದಾರೆ.
ಹೌದೌದು.
ಮತ್ತ ದೇವ್ರದ್ದು ಏನೂ ಇಲ್ಲ, ನಮ್ಮ ಅವ್ವ ಅಪ್ಪನಿಂತ್ರ ನನ್ನ ಶರೀರ ಆಗೈತೆ ಅಂತ ಇವ ಹೇಳ್ತಾನಪ್ಪ ಅಂತಂದ್ರ ನಿಂದು ಹಂಗಾಗಿರ್ಬೇಕಲ್ಲ.
ಹಾ ಹಾ. ಏ ನಂದು ಹಂಗಾರಿಯಪ್ಪ.
ಮತ್ ಎರಡು ಸುದ್ದ ಒಂದು ಕುಂಟ್ರ ಯಾಕೆ ಹಡ್ದಿಪ್ಪ?
ಏ ಅದ ನನ್ನ ಕೈ ಏನ್ ಗೊತ್ತ್ರಿ?
ಏ ಅದು ತಾ ಮಾಡೋ ಕರ್ಮ ಅದು.
ಏ ಹೇ.
ಏ ಕರ್ಮದ ಕಡೆ ಹೇಳಬೇಡ
ನೀ ಏನ್ ಹೇಳಿ ತಾ ಮಾಡೋ ಕರ್ಮ ಅದು.
ಅಣ್ಣ, ಕರ್ಮದ ಕಡೆ ಹೇಳಬೇಡ.
ಮತ್ತ ಧರ್ಮದ ಕಡೆ ಹೇಳಿ
ಅವ್ವ ಅಪ್ಪ ಹಡ್ದ ಶರೀರ ಎರಡು ಸುದ್ದ ಹಡ್ದಾನ, ಒಂದ್ ಯಾಕೆ ಕುಂಟ ಹಡದ?
ಹಾ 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 ಹಾ.
ಅವ್ರು ಮಾಡೋ ಕರ್ಮ
ಏ ಅದು ದೇವ್ರದ, ಮತ್ತೆ ಅದ್ರದ್ದು
ದೇವ್ರದಲ್ಲ ಅದು. ನಾ ಮಾಡಿ ಕರ್ಮ ನಾ ಮಾಡಿ ದೇವ್ರು ಮಾಡ್ತಾನ?
ಹೌದು.
ಆ ಕರ್ಮ ನಾ ಮಾಡ್ತ ದೇವ್ರು ಮಾಡ್ತಾನ ನಾನು?
ಆ ಹೇಳ ಹಂಗಾರ ಹೆಂಗ ಹೇಳು ಏನು?
ಅದಕ್ಕಿಲ್ಲ ನಾನು ದೇವರ ಮುಂದ ಕುರಿಯಕ್ ಕೊಯ್ತೀರಿ ಹೇಳಿ ಉತ್ತರ. ಏ ಕುರಿ ಕ್ವಾಣ ಸಾಕಟ್ಟ ಕೊಯ್ತೀರಿ ಮಂಗಳವಾರ ಶುಕ್ರವಾರ.
ಮಂಗಳವಾರ ಶುಕ್ರವಾರ
ಅವೆಲ್ಲ ಯಾಕೆ ಮಾಡಾಕತ್ತಾರ? ಅಪ್ಪ ಮದ್ಕೊಂಡ್ ಮುತ್ತೆ ಕ್ಯಾಸೆಟ್ದಾಗ ಹೇಳ್ಯಾನ, ಕುರಿ ಕ್ವಾಣ ಕೊಯ್ದು ಯಾರಿಗಾಗಿದೆ? ಅವೆಲ್ಲ ಬೇಡ್ಯಾವು ದೇವ್ರ.
ನೀ ಏನ್ ಹೇಳ್ತೀನಿ ನಾ ಅವ್ರು ಹೇಳುದು ಬಿಡು ಈ ಕಡೆ.
ಒಂದ್ ಜರ ಬಾಯಿ ತೆರೀನಿ ನೋಡ್ರಿ, ಇವನ್ ನಮ್ಮ ಅಣ್ಣನ ಬಾಯಾಗ ಹಲ್ಲು ಬಿದ್ದಾವ್ ಕರೆ ಏನೋ ಬುದ್ಧಿ ಬರವಲ್ದು.
ವಯಸ್ ವಯಸ್ಸು ವಯಸ್ಸು ನಂದು ನಿಂದು
ನಿಂದೇ ಖರೆ ಬಾಯಿ ತೆದ್ರ ಬಾಯನ್ ಹಲ್ಲು ಬಿದ್ದಾವ್ ಕರೆ, ನಿನ್ನ ಚಟಕ್ಕಾಗಿ ನೀ ಮಾಡ್ಕೊಂಡು ದೇವ್ರ ಮೇಲೆ ಕುರಿ ಕೊಯ್ದು ಹೇಳ್ತಿ.
ತಮ್ಮ ನಾ ಮಾಡೋ ಕರ್ಮ ಹೇಳಕತ್ತಿದ್ದೀನಿ ನಿಂಗ ಮೊದಲೇ.
ಆಯ್ ಹೇಳ.
ಕುರಿ ಕ್ವಾಣ ಸಾಕಟ್ಟ ಕೊಯ್ತೀರಿ
ಮಂಗಳವಾರ ಶುಕ್ರವಾರ
ಯಪ್ಪ, ಯಾವಾಗ ಓದ್ತೀರಿ ಮಂತ್ರ ದೇವರ ಮ್ಯಾಲ ಚಲ್ತೀರಿ ನಂತರ.
ಮಂತ್ರ ಚಲ್ತಿರಿ ನಂತರ
ಯಪ್ಪ ಅದಕ್ಕಾಗಿ ದೇವರೇ ಇಲ್ಲ,
ಆಗಿ ದೇವರ ಇಲ್ಲ,
ಆಹಾ.
ಈ ಭೂಮಿ ಮ್ಯಾಲ ದೇವರೇ ಇಲ್ಲ, ಎಲ್ಲಿ ಹಣ ಹೇಳ ನಿನ್ನ
ಭೂಮಿ ಮ್ಯಾಲ ದೇವರ ಇಲ್ಲ, ಹೇಳೋ ನಿನ್ನ ಮನಿ ದೇವರ.
ಇಲ್ಲಿ ಹಿಡಿದು ಕುಂಬಾರ ಕೊಳ್ಳಕ್ ಹೋಗುತ್ತರ ವಿಚಾರ ಮಾಡಿ. ಎಲ್ಲಿ ಹಾನ ಹೇಳ ನಿನ್ನ ಮನಿ ದೇವರ ಗುಡಿ.
ಏ ಗುಡಿ
ಆ ಗುಡಿ ಒಳಗೆ.
ಇಲ್ಲ ಜಗಲ ಮೇಲೆ ದೇವರ.